ಹಾಯ್, ಹಲೋ, ನಮಸ್ಕಾರ. Karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಯೂಸ್ವಲಿ ಹೀರೆಕಾಯಿನ ಯೂಸ್ ಮಾಡ್ತೀವಿ ಮತ್ತು ಹೀರೆಕಾಯಿ ಸಿಪ್ಪೆನ ಬಿಸಾಕ್ತೀವಿ. ಆದರೆ ಇದೇ ಹೀರೆಕಾಯಿ ಸಿಪ್ಪೆನ ಬಳಸ್ಕೊಂಡು ನಾ ಇವತ್ತು ತುಂಬ ಅದ್ಭುತವಾದಂಥ ಹೀರೆಕಾಯಿ ಸಿಪ್ಪೆಯ ಚಟ್ನಿ ಪುಡಿನ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋಣ.
ಇಲ್ಲಿ ನಾನು 3 ಹೀರೆಕಾಯಿನ ತೆಗೆದುಕೊಂಡಿದ್ದೆ. ಹೀರೆಕಾಯಿನ ನಾನು ಪಲ್ಯಕ್ಕೆ ಯೂಸ್ ಮಾಡಿದ್ದೀನಿ. ಅದರ ಸಿಪ್ಪೆನ ತೆಗೆದು ಇದನ್ನು ಚೆನ್ನಾಗಿ ತೊಳೆದು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಬೇಕು. ನೀರು ಚೆನ್ನಾಗಿ ಹಿಂಡಿ ತೆಗೀರಿ, ನೀರಿನ ಅಂಶ ಇಲ್ಲದೆ ಇರೋ ಥರ. ಬೇಕಿದ್ದರೆ ಒಣ ಬಟ್ಟೆಯಿಂದನೂ ಅದನ್ನು ಒಂದ್ಸಲ ಒರೆಸ್ಕೋಬೋದು. ಇದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡೋಣ. ಈ ಥರ ಕತ್ತರಿಸೋದು ಯಾಕೆ ಅಂದರೆ ಇದನ್ನು ಇವಾಗ ಫ್ರೈ ಮಾಡಬೇಕಾಗುತ್ತದೆ. ಆವಾಗ ಇದು ಬೇಗ ಹುರಿಬಹುದು. ಹಾಗೆ ಇದರದ್ದು ನೀರಿನ ಅಂಶ ಎಲ್ಲ ಆವಿಯಾಗಿ ಹೋಗುತ್ತದೆ ಹುರಿತಾ ಹುರಿತಾ. ಅದಕ್ಕಾಗಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಬೇಕು. ಈ ಚಟ್ನಿ ಪುಡಿಗೆ ಕೊಬ್ಬರಿ ಬೇಕು. ನಾ ಅರ್ಧ ಹೋಳಿನಷ್ಟು ಕೊಬ್ಬರಿನ ಯೂಸ್ ಮಾಡಿದ್ದೇನೆ. ಇದನ್ನು ಕೊಬ್ಬರಿನ ಸಣ್ಣ ಸಣ್ಣ ಪೀಸಾಗಿ ಹಾಕ್ಬೋದು. ಆದರೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕಿದ್ರೆ ತುಂಬ ಹೊತ್ತು ಗ್ರೈಂಡ್ ಮಾಡಬೇಕಾಗುತ್ತದೆ ಅದು ನೈಸ್ ಆಗೋಕ್ಕೆ. ಆವಾಗ ಕೊಬ್ಬರಿಯಲ್ಲಿ ಎಣ್ಣೆ ಅಂಶ ಇರುತ್ತದಲ್ಲ, ಎಣ್ಣೆ ಎಣ್ಣೆ ಥರ ಚಟ್ನಿ ಪುಡಿ ಆಗಿಬಿಡುತ್ತದೆ. ಅದಕ್ಕೋಸ್ಕರ ನಾನು ಕೊಬ್ಬರಿನ ತುರಿತಾ ಇದ್ದೇನೆ. ಇವಾಗ ಚಿಕ್ಕ ತುಂಡು ಮಾಡಿದಂತಹ ಹೀರೆಕಾಯಿ ಸಿಪ್ಪೆನ ಒಂದು ಪ್ಯಾನ್ ಮೇಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದರ ನೀರಿನ ಅಂಶ ಎಲ್ಲ ಡ್ರೈ ಅಪ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ನೋಡಿ, ಇವಾಗ ನೀರಿನ ಅಂಶ ಎಲ್ಲ ಹೋಗಿದೆ, ಹೀರೆಕಾಯಿ ಸಿಪ್ಪೆ ಡ್ರೈ ಆಗಿದ್ದಾವೆ. ಇವಾಗ ಇದನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೇನೆ. ಅದೇ ಹಂಚಿಗೆ ಒಂದು ಬೌಲಿನಷ್ಟು ಒಣ ಕೊಬ್ಬರಿ ತುರಿನ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಇದನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಇವಾಗ ಅದೇ ಹಂಚಿಗೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಗೂ 6 ಬ್ಯಾಡಗಿ ಮೆಣಸಿನಕಾಯಿನ ನಾನು ಯೂಸ್ ಮಾಡಿದ್ದೀನಿ. ನಿಮಗೇನಾದ್ರು ಖಾರ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಒಣಮೆಣಸಿನ್ಕಾಯಿನ ಯೂಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಇಂಗನ್ನು ಯೂಸ್ ಮಾಡ್ತಾ ಇದ್ದೀನಿ. ಲಿಂಬೆಹಣ್ಣಿಗೆ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕಿ ಇದನ್ನು ನೈಸ್ ಆಗೋ ಥರ ಪುಡಿ ಮಾಡ್ಕೊಳ್ಳಿ ಫಸ್ಟಿಗೆ. ನೋಡಿ ಫ್ರೆಂಡ್ಸ್, ನೈಸಾಗಿ ಪುಡಿಯಾಗಿದೆ. ಇವಾಗ ಇದಕ್ಕೆ ಹುರಿದಂತಹ ಕೊಬ್ಬರಿ, ಹುರಿದಿಟ್ಟಂತಹ ಹೀರೆಕಾಯಿ ಸಿಪ್ಪೆ ಹಾಗೂ ಸ್ವಲ್ಪ ಬೆಲ್ಲನ ಸೇರಿಸಬೇಕು. ಇದನ್ನು ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಸಲ ಪಲ್ಸ್ ಬಟನ್ ಇರುತ್ತದಲ್ಲ, ಅದನ್ನು ಒತ್ತರೆ ಸಾಕು. ಜಾಸ್ತಿ ಗ್ರೈಂಡ್ ಮಾಡಬೇಡಿ, ಆವಾಗ ಚಟ್ನಿ ಪುಡಿ ಒಂಥರ ಮುದ್ದೆ ಮುದ್ದೆ ಆಗುತ್ತದೆ. ಯಾರ ಹತ್ರ ಅದು ರುಬ್ಬೋ ಕಲ್ಲು ಇದ್ದರೆ ಅದು ಆ ರುಬ್ಬೋ ಕಲ್ಲಿಗೆ ಹಾಕಿ ಬಲಗದಿಂದ ಕುಟ್ಟಬೇಕು, ಆವಾಗ ಚಟ್ನಿ ಪುಡಿ ತುಂಬ ಚೆನ್ನಾಗಿ ಬರುತ್ತದೆ. ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಸಿಪ್ಪೆಯಿಂದ ಮಾಡಿದಂಥ ಚಟ್ನಿ ಪುಡಿ ರೆಡಿಯಾಗಿದೆ. ನಾವು ಸುಮ್ಮನೆ ಹೀರೆಕಾಯಿ ಸಿಪ್ಪೆನ ಬಿಸಾಕೋ ಬದಲು ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತದೆ. ಟೇಸ್ಟ್ ಅಂತೂ ಸಖತ್ತಾಗಿದೆ ಮಾತ್ರ. ಇವಾಗ ನಾನು dosa ಮಾಡ್ತಾಯಿದ್ದೀನಿ. ಆ ಬಿಸಿ ಬಿಸಿ ದೋಸೆಗೆ ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಆಹಾ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತದೆ. ಇದು ದೋಸೆಗಂತಲ್ಲ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಅನ್ನಕ್ಕೂ ಹಾಕ್ಕೊಂಡು ತಿನ್ಬೋದು. ನಾ ಇವತ್ತು dosa ಮಾಡೋದಿತ್ತು, ಅದಕ್ಕೋಸ್ಕರ ದೋಸೆಗಾಗಿ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ದೋಸೆಗೆ ಸ್ವಲ್ಪ ತುಪ್ಪ ಹಾಕಿ ಚಟ್ನಿ ಪುಡಿ ಹಾಕಿ ತಿನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೀರೆಕಾಯಿ ಸಿಪ್ಪೆ ಚಟ್ನಿ ಪುಡಿನ ಹೇಗೆ ಮಾಡೋದು ಅಂತ. ಇದನ್ನು dosa, ಚಪಾತಿ, ರೊಟ್ಟಿ ಹಾಗೂ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಚಟ್ನಿ ಪುಡಿ ಹಾಕೊಂಡು ತಿನ್ಬೋದು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends.